ಯಾಕಂದ್ರೆ ಇದ್ದದಾರ ಯಾರು ಇಲ್ರಿ, ಎಲ್ಲರೂ ಹೆಬ್ಬಟ್ಟಿನ್ಯಾರ ಅದಾರ. ಹಂಗಾಗಿ ಎಲ್ಲ ತಾವೇ ನುಂಗ್ಬಿಡ್ತಾರೆ ರೀ, ಮೆಂಬರ್ಗಳು ಚೇರ್ಮನ್ಗಳು ಎಲ್ಲ ತಾವೇ ನುಂಗ್ಬಿಡ್ತಾರೆ. ನಮ್ಗೇನು ಸೌಕರ್ಯ ಇಲ್ಲ. ಅಡ್ಡಾಡಕ್ಕೆ ರೋಡ್ ಇಲ್ರಿ, ಹಿಂಗೆಲ್ಲ ಕಂಟಿ ಹಿಂಗಾಗ್ಯಾವ್ರಿ ಅವೆಲ್ಲ. ಹಾಂ, ಅದ್ರಾಗ ನಾವು ಬಕ್ಕೊಂಡು ಹೋಗ್ತೀವ್ರಿ. ಹಾಂ.
ಬಾಯಿ ಮುಚ್ಚಿಕೊಂಡ ಅಧಿಕಾರಿಗಳಿಗೆ, ಭ್ರಷ್ಟಾಚಾರ ಅಧಿಕಾರಿಗಳಿಗೆ ಹೋರಾಟ, ಹೋರಾಟ.
ನಮ್ಗೆ ಕಿತ್ಲಿ ಪಂಚಾಯತ್ಯಾಗಿದ್ದ ಪ್ಲಾಟ್ ಬಂದಿತ್ತು ರೀ, ಅದ್ರದ್ದು ದುಡ್ಡು ಕೊಡಲಿಲ್ಲ. ಮತ್ತು ಗ್ವಾದ್ಲಿ ಕಟ್ಸಿದ್ರಿ, ಅದ್ರದ್ದು ದುಡ್ಡು ಕೊಟ್ಟಿಲ್ಲ. ಇಂಗಳು ಗುಂಡಿದು ಕಟ್ಸಿದ್ರಿ, ಅದನ್ನು ಕೊಟ್ಟಿಲ್ಲ. 25,000 ರೂಪಾಯಿ ಖರ್ಚು ಮಾಡಿದೀನಿ ರೀ ನಾ. ತಗಡು ಹಾಕಂದ್ರು ತಗಡು ಹಾಕಿದೆ. ಹೊಳ್ಳಿ ಅದು ಗುಂಡ ಹೊಡ್ಸಂದ್ರು ಗುಂಡ ಹೊಡ್ಸಿದ್ದೀನಿ ರೀ. ಅದಕ್ಕೊಂದು 10,000 ಖರ್ಚು ಮಾಡಿದೆ. ನನಗೆ ಅಷ್ಟು ರೊಕ್ಕ ಅಷ್ಟು ನಾನು 25,000 ರೂಪಾಯಿ ಖರ್ಚು ಮಾಡಿದ್ರೆ ನನಗೆ 3,000 ರೂಪಾಯಿ ನನ್ನ ಕೈಗೆ ಹತ್ತೈತೆ ರೀ. ಕೇಳಕ್ಕೆ ಹೋದ್ರೆ ಏನಂತಾರೆ ರೀ, ಬಿಲ್ ಆಗಿಲ್ಲ ಎಲ್ಲಿದ್ರು ಕೊಡೋನು, ನಮ್ಮ ಮನಿದು ಕೊಡೋಣ ಅಂತಾರೆ ರೀ ನಮ್ಗೆ ಮೆಂಬರು ಚೇರ್ಮನ್ಗಳು. ಮತ್ತು ನಮ್ಗೆ ಕುಡಿ ನೀರಿಂದ ಭಾಳ ತೊಂದರೆ ಐತ್ರಿ. 3-4 ಕಿಲೋಮೀಟ್ರ್ ಹೋಗಿ ನಾವು ನೀರು ತಂದು ಕುಡಿಬೇಕ್ರಿ. ಹೊಳ್ಳಿ 2 ದಿವ್ಸಕ್ಕೊಮ್ಮೆ ನೀರು ಬಿಡ್ತಾರೆ ರೀ ನಮ್ಗೆ. ಅವೆಲ್ಲ ಮೈಯೆಲ್ಲ ತಿಂಡಿ ಬಿಡ್ತೈತೆ ಅಂತ ಉಪ್ಪಿನ ನೀರು ನಮ್ಗೆ ಬಳಸಾಕ್ ಬಿಡ್ತಾರೆ ರೀ ನೀರು. ಅದು ದಿವಸ ಇಲ್ರಿ, 2 ದಿನಕ್ಕೊಮ್ಮೆ ಬಿಡ್ತಾರೆ ನಮ್ಗೆ ನೀರು. ಅದಕ್ಕೆ ಇದಕ್ಕೆ ನಮಗೆ ನ್ಯಾಯ ಬೇಕ್ರಿ. ನ್ಯಾಯ ಕೊಡು ಮಟ ನಾವೇನು ಹೋಗಂಗಿಲ್ಲ ರೀ ಇಲ್ಲಿದ್ದ. ಅಡ್ಡಾಡಕ್ಕೆ ರೋಡ್ ಇಲ್ರಿ. ಹಿಂಗೆಲ್ಲ ಕಂಟಿ ಹಿಂಗಾಗ್ಯಾವ್ರಿ ಅವೆಲ್ಲ. ಹಾಂ, ಅದ್ರಾಗ ನಾವು ಬಕ್ಕೊಂಡು ಹೋಗ್ತೀವ್ರಿ. ಹಾಂ.
ಅಡ್ಡಾಡೋದು.
ಬದಾಮಿ ತಾಲೂಕಿನಲ್ಲಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಇದು ಒಂದು ಪ್ರತಿಭಟನೆ ಹಾಗೂ ಸಂಘಟನೆಯವರ ಮೇಲೆ ಪದೇ ಪದೇ ಹಲ್ಲೆ ಆಗುತ್ತಾ ಇರುವುದು ಹಾಗೂ ಬಡವರು ರೈತರ ಹಣವನ್ನು ಮತ್ತು ತಹಸೀಲ್ದಾರ್ ಸಾಹೇಬಿನ ನೇತೃತ್ವದಲ್ಲಿ ಎಲ್ಲ ಲೂಟಿ ಆಗ್ತಾ ಇದೆ. ಅದು ಬರಗಾಲ ಪೀಡಿತ ಪ್ರದೇಶದ ಅಮೌಂಟನ್ನು ಅಧಿಕಾರಿಗಳ ಇದಕ್ಕೂ ಖಾತೆಯಲ್ಲಿ ಸೇರ್ತಾ ಇದೆ. ಆದರೆ ಬಡವರು ಮತ್ತು ರೈತರು ಮತ್ತು ದಲಿತರ ಹಣವನ್ನು ಮುಟ್ತಾ ಇಲ್ಲ. ಅದೇ ರೀತಿಯಾಗಿ ಬದಾಮಿಯಲ್ಲಿ ದಲಿತರ ಮೇಲೆ ದೌರ್ಜನ್ಯ ಮತ್ತು ಹಲ್ಲೆ ಪದೇ ಪದೇ ಆಗ್ತಾ ಇದೆ. ಅಲ್ಲಿನ PSI ಸಾಹೇಬರು ದರ್ಪ ತೋರ್ತಾ ಇದ್ದಾರೆ. ಅವರಿಗೆ ಯಾವ ರೀತಿಯಿಂದ ಅವ್ರನ್ನ ಇಲ್ಲಿ ತನಕ ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ. ಅವ್ರ ಮೇಲೆ ಹಲವಾರು ಕಂಪ್ಲೇಂಟ್ಗಳು SP ಅವ್ರಿಗೆ ಸಾಹೇಬ್ರಿಗೆ ಬಂದಿದೆ ಹಾಗೂ DC ಸಾಹೇಬ್ರಿಗೆ ಬಂದೂ ಅವರನ್ನು ಇನ್ನೂ ಅದನ್ನು ಸಸ್ಪೆಂಡ್ ಮಾಡ್ತಾ ಇಲ್ಲ, ಅವ್ರನ್ನ ಟ್ರಾನ್ಸ್ಫರು ಮಾಡ್ತಾ ಇಲ್ಲ. ಇದರಿಂದ ಬದಾಮಿ ಜನತೆಗೆ ಭಾಳ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ತಾವು ಮೀಡಿಯಾದವ್ರ ಮುಂದೆ ಕೇಳಿಕೊಳ್ಳೋದು ಇಷ್ಟೇ, ನಾನು ನಮ್ಮ ಬದಾಮಿ ಜನತೆಗೆ ಒಂದು ನ್ಯಾಯ ಒದಗಿಸಿಕೊಡಿ.
ಸರ್, ಶಾಸಕರಿಗೆ ಏನು ಮನವಿ ಕೊಟ್ರಿ ಸರ್?
ಶಾಸಕರಿಗೆ ಹಲವಾರು ಬಾರಿ ತಿಳಿಸಿದ್ದೇನೆ, ಸರಿಪಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಅದನ್ನು ಸರಿಪಡಿಸಿಲ್ಲ. ರುದ್ರೇಶ್ ಹುಣಸಿಗಿಡದತ್ರಿ.
ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿದ್ದ ನಮ್ಮ ಸುಳ್ಳದ ಪ್ಲಾಟಿಂದು ಸ್ಯಾಂಕ್ಷನ್ ಆಗಿದ್ದು 4-5 ವರ್ಷ ಆಗಕ್ಕೆ ಬಂತು. 3 ಬಿಲ್ ಆಗೋ ಇನ್ನೂ ಎನರ್ಜಿನೂ ಹಾಕ್ತೀನಿ ಹಾಕ್ತೀನಿ ಅನ್ಕೊಂತ ಅವಾಗ 1200 ರೂಪಾಯಿನೂ ಕೊಟ್ಟೆ ಲಂಚ, ಅದನ್ನೂ ಇಲ್ಲ. ಯಾಕೆ ಇನ್ನೊಮ್ಮೆ ಹಾಕ್ತೀನಿ ಇದನ್ನು ಮಾಡಿ PDO ಅವ್ರನ್ನೂ ಭೇಟಿ ಮಾಡಿಸ್ಕೊಡೋದಿಲ್ಲ. ಮತ್ತು ನಡಿಲವ ಕಂಪ್ಯೂಟ್ರದವ ಮತ್ತು ಅವು ಏನು ಮಾಡ್ತಾನೆ, ಬಿಲ್ ಹಾಕಾಗಿಲ್ಲ, ಇದು ಈ ಸ್ಕೀಮ್ನಾಗಿಲ್ಲ, ಅದು ಬೇರೆ ಸ್ಕೀಮು, ಅದು ಕೇಂದ್ರಕ್ಕೆ ಸಂಬಂಧ ಅಂತಾನೆ. ಮತ್ತು ಕೇಂದ್ರಕ್ಕೆ ಸಂಬಂಧ ಆದ್ರೆ 3 ಬಿಲ್ ಯಾರು ಮಾಡಿದರು? ಇನ್ನೊಂದು ಬಿಲ್ ಯಾಕೆ ಆಗಬಾರ್ದು? ಮನೆ ಬಿಲ್ಲು ಎನರ್ಜಿ ಯಾಕೆ ಆಗಬಾರ್ದು? ಬಚ್ಚಲಗುಂಡಿ ಯಾಕೆ ಆಗಬಾರ್ದು? ಬಚ್ಚಲಗುಂಡಿದು ಎಲ್ಲರಿಗೂ ಮೊದಲು ನಂದು ಮಾಡಿಸ್ತೇವ, ನಂದು ಬಚ್ಚಲಗುಂಡಿ ರೊಕ್ಕ ಯಾಕೆ ಬಂದಿಲ್ಲ ಅಂತಂದ್ರೆ, ಅವ್ರು ಇಂಜಿನಿಯರ್ ಕೇಳ್ಬೇಕು, ಅವ್ರನ್ನ ಕೇಳ್ಬೇಕಂತಾನ. ಮತ್ತು ಇಂಜಿನಿಯರಿಗೆ ಫೋನ್ ಹಚ್ಕೇನಂದ್ರೆ, ಅವ್ರದ್ದು ಹಾಕ್ತೇನೆ ರೀ ನಾಳೆ ಅಂತಾನೆ. ನಾವು ಆದ್ಗಟ್ಟೆ ಇನ್ನು 8 ದಿನ ಬಿಟ್ಟು ಹಾಕ್ತೀನಿ ಅಂತಾನೆ, ಇನ್ನೂ ಹಾಕ್ಯಾವ್ದ ಇಲ್ಲ. ಈ ನಮ್ಮನೆ ಸಮಸ್ಯೆ ನಡೀತೈತಿ. ಆ ಕಿತ್ಲಿ ಪಂಚಾಯತಿ ಒಳಗೆ ಈ ಡ್ಯೂಟಿ ಮಾಡೋರು, ನೌಕರಿ ಮಾಡೋರ್ನ ತೆಗೆದು ಹಾಕಬೇಕು ಸಡನ್ನ. ನಾ ಅಂತೀನಿ ನೋಡು, ಹೊಸರು ಬಂದ್ರಂದ್ರೆ ಅವ್ರಿಗೆ ಎಲ್ಲರಿಗೂ ಮನವಿ ಮುಟ್ಟಿಸ್ತಾರೆ. ಇಲ್ಲಿಕಂದ್ರೆ ಏನು ಕೆಲಸ ಆಗೋದಿಲ್ಲ. ಅವರು ಏನು ಮಾಡ್ಬಿಟ್ರೆ ಚಳ್ಳನ ತಿನ್ನಿಸ್ತಾರೆ, ಮಂಗ್ಯಾನ ಆಟ ಆಡಿಸ್ತಿದಾರೆ. ಈ ನಮ್ಮನೆ ಐತಿ ಬಾಳೆವು, ಹೆಂಗೆ ಮಾಡ್ತೀರಿ ಮಾಡಿರಿ. ನಮಗಂತೂ ಏನು ಸರ್ಕಾರ ಸೌಲಭ್ಯ ಐತಿ ಅದನ್ನು ಒದಗಿಸ್ಬೇಕು. ಅದನ್ನು ಮುಟ್ಟುವರೆಗೆ ನಾವು ಇಷ್ಟ ಹೋರಾಟ ಮಾಡೋರು. ಬಚ್ಚಲ ಗುಂಡಿ ಆಗಬೇಕು, ಅವು ಆಗಿಲ್ಲ. ನಮ್ಮದು ಸುಭಾಷ್ ಕುಂಬಾರ, ಸಾಕಿನ ಸುಳ್ಳ, ಕಿತ್ಲಿ ಗ್ರಾಮ ಪಂಚಾಯತಿ ನಮ್ಮದು. ಹಾಂ.